ಪೂರಕ ಅಧ್ಯಾಯ ಆರು ಸುಖನಾಶನ ಉಪದೇಶ ಪ್ರಶ್ನೋತ್ತರಗಳು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ಯಾರಿಗೆ ಗುರುವಾಣಿ ಎನಿಸುತ್ತದೆ ಉತ್ತರ ಮೂರ್ಖರ ಕಿವಿಗೆ ಗುರುವಾಣಿ ಹೊರೆ ಎನಿಸುತ್ತದೆ ಪ್ರಶ್ನೆ ಎರಡು ಯಾರ ಕಿವಿಗೆ ಉಪದೇಶ ನಾಟುವುದಿಲ್ಲ ಉತ್ತರ ರಾಜರ ಮನೆತನದಲ್ಲಿ ಹುಟ್ಟಿದರೆ ಅಹಂಕಾರದಿಂದ ಅವರ ಕಿವಿ ಕಿವಿಡಾಗಿ ಬಿಡುತ್ತದೆ ಇಂತಹರ ಕಿವಿಗೆ ಉಪದೇಶವೂ ನಾಟುವುದಿಲ್ಲ ಪ್ರಶ್ನೆ ಮೂರು ದುಡ್ಡಿನ ಪೈತ್ಯ ಅಡರಿದವರಿಗೆ ಯಾವುದು ಕ್ಷುದ್ರವಾಗಿ ಕಾಣುತ್ತದೆ ಉತ್ತರ ದುಡ್ಡಿನ ಪೈತ್ಯ ಅಡರಿದವರಿಗೆ ಜಗತ್ತೆಲ್ಲ ಕ್ಷುದ್ಧವಾಗಿ ಕಾಣುತ್ತದೆ ಪ್ರಶ್ನೆ ನಾಲ್ಕು ಗುರು ಉಪದೇಶದ ಗುಣಗಳನ್ನು ಪಟ್ಟಿ ಮಾಡಿ ಉತ್ತರ ಗುರು ಉಪದೇಶದ ಗುಣಗಳೆಂದರೆ ಜನರ ಒಳ ಹೊರಾಂಗಣ ಕೊಳೆಗಳನ್ನು ತೊಳೆದು ಬಿಡುವ ನೀರಿಲ್ಲದ ಮಿಹ ತಲೆ ನೆರೆಯದೆ ಸುಕ್ಕುಗಟ್ಟದೆ ಮೂಡುವ ಮುಪ್ಪು ಗೊಜ್ಜು ಬೆಳೆಯದೆ ಬರುವ ಗುರುತ್ವ ಬಂಗಾರವಿಲ್ಲದೆ ಮಾಡಿದ ಬೆಲೆ ಬಾಳುವ ಕೊಂಚು ಇಲ್ಲದೆ ಬೆಳಗುವ ಬೆಳಕು ಉದ್ವೇಗ ಭರಿಸದ ಜಾಗರಣೆಯಾಗಿದೆ ಪ್ರಶ್ನೆ ಐದು ರಾಜರ ಪ್ರಕೃತಿ ಹೇಗಿರುತ್ತದೆ ಉತ್ತರ ರಾಜರ ಪ್ರಕೃತಿಯು ಅಹಂಕಾರದ ದಾಹಜ್ವರ ತಲೆಗಡರಿ ಅವರ ಬಗೆಯಲ್ಲಿ ಕತ್ತಲು ತುಂಬಿರುತ್ತದೆ ಇದು ಎಲ್ಲಾ ದುಡ್ಡಿನ ಮಹಿಮೆ ದುಡ್ಡು ದುರಭಿಮಾನದ ತವರು ದುಡ್ಡಿನ ಪೈತ್ಯ ಅಡರಿದವರಿಗೆ ಜಗತ್ತೆಲ್ಲ ಶುದ್ಧವಾಗಿ ಕಾಣುತ್ತದೆ ರಾಜ್ಯ ಎನ್ನುವುದು ಒಂದು ವಿಷ ಅದರ ಅಧಿಕಾರದ ಸೊಕ್ಕು ತಾಗಿದವರಿಗೆಲ್ಲ ಬುದ್ಧಿ ಮಂಕಾಗಿ ಬಿಡುತ್ತದೆ ಪ್ರಶ್ನೆ ಆರು ಗುರು ಉಪದೇಶವು ಯಾರಿಗೆ ಆಗುವುದಿಲ್ಲ ಉತ್ತರ ರಾಜ್ಯರ ಮನೆತನದಲ್ಲಿ ಹುಟ್ಟಿದರೆ ಸಾಕು ಅಹಂಕಾರದಿಂದ ಅವರ ಕಿವಿ ಕಿವಿಡಾಗಿ ಬಿಡುತ್ತದೆ ಎಂತ ಉಪದೇಶವೂ ಅವರ ಕಿವಿಗೆ ನಾಟುವುದಿಲ್ಲ ಯಾರದೋ ದಾಕ್ಷಿಣ್ಯಕ್ಕೆ ಉಪದೇಶವನ್ನು ಆಲಿಸಿದರೂ ಅವರ ಮೋರಿಯಲ್ಲಿ ಅನಾದರವಿರುತ್ತದೆ ಆನೆಯಂತ ಅರೆ ಮುಚ್ಚಿದ ಕಣ್ಣಲ್ಲಿ ತನಗೆ ಉಪದೇಶಿಸಬೇಕಾದದ್ದು ಏನೂ ಉಳಿದಿಲ್ಲ ಎನ್ನುವಂತ ಭಾವ ಇಂಥವರಿಗೆ ಗುರು ಉಪದೇಶ ಮೆಚ್ಚುಗೆ ಆಗುವುದಿಲ್ಲ ಕೃತಿಕಾರರ ಪರಿಚಯ ಪನ್ನೇಜೆ ಗೋವಿಂದಾಚಾರ್ಯ ಸ್ಥಳ ಉಡುಪಿ ಕಾಲ ಸಾವಿರದ ಒಂಬೈನೂರ ಮೂವತ್ತಾರು ಕೃತಿ ಭಗವಂತನ ನಳ್ನುಡಿ ಮುಗಿಲ ಮಾತು ಕಾದಂಬರಿ ನೆನಪಾದಳು ಶಕುಂತಲೆ ಮತ್ತೆ ರಾಮನ ಕಥೆ ಮಹಾಶ್ವೇತೆ ಆವಿಯ ಮಣ್ಣಿನ ಆಟದ ಬಂಡಿ ಮುಂತಾದವು ಪ್ರಶಸ್ತಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪದ್ಮಶ್ರೀ ಪ್ರಶಸ್ತಿ ಮುಂತಾದವು ಪ್ರಸ್ತುತ ಪಾಠವನ್ನು ಅವರ ಕಾದಂಬರಿ ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ ಇದು ಬಾಣಾಪಟ್ಟನು ಸಂಸ್ಕೃತದಲ್ಲಿ ಬರೆದ ಅದೇ ಹೆಸರಿನ ಕೃತಿಯ ಕನ್ನಡ ಅನುವಾದ